ಎಲ್ಲ ನೋಡಿ ನಾವೇನ್ ಮಾಡ್ತಾ ಇದ್ದೀವಿ, ನೀವೇ ಯೋಚನೆ ಮಾಡಿ. ನಿಮ್ಮ ಮಗು ಹುಡ್ಬೇಕೆ, ನನ್ನ ಮಗು ಹಾಗೆ ಓದ್ಬೇಕು ಹೀಗೆ ಓದ್ಬೇಕು ಅಂತ ಹೇಳಿ LKGಯ ಮಗುವನ್ನ ತೊಟ್ಲಿಗೆ ಹಾಕುವ ಬದಲು ಡೇ ಕೇರಿಗೆ ಕಳಿಸ್ತಾ ಇದ್ದೀರಿ. ಅಲ್ಲಿ ಮಗು ಅವರ ಜೊತೆ ಬೆಳೆಯುತ್ತೆ. ಅಲ್ಲಿಂದ ಬಂದಿಟ್ಟೆ ನಮಗೆ ಟೈಮ್ ಇಲ್ಲ ಅಂತ ಹೇಳಿ ಮಗುನ ರೆಸಿಡೆನ್ಸಿಯಲ್ಗೆ ಹಾಕ್ತೀರಿ. ಮಗು 25 ವರ್ಷ ಚೆನ್ನಾಗಿ ಓದುತ್ತೆ. ಅಲ್ಲಿ ಭಾವನಾತ್ಮಕ ಸಂಬಂಧ, ದೈಹಿಕ ಸಂಬಂಧದ ಹಗ್ ಮಾಡುವ, ತಪ್ಕೊಳ್ಳುವ, ಅಕ್ಸೆಪ್ಟ್ ಮಾಡುವ ಸಂಬಂಧಗಳೇ ಇಲ್ಲ. 30 ವರ್ಷ ಆದ್ಮೇಲೆ ಮಗು ಬಂದು ಕೆಲಸಕ್ಕೆ ಸೇರಿದ ಮೇಲೆ ಮಗು ಏನ್ ಮಾಡ್ತಾನೆ ಗೊತ್ತಾ? ನಿಮ್ಮನ್ನ ಅನಾಥಾಶ್ರಮಕ್ಕೆ ಹಾಕ್ತಾನೆ. ಅನಾಥಾಶ್ರಮಕ್ಕೆ ಹಾಕ್ತಾನೆ. ಬೇಕಾ ಈ ಸಂಸ್ಕೃತಿ? ನೀವೆಷ್ಟು ವಿದ್ಯಾವಂತರಾದ್ರೂ ಚಿಂತೆ ಇಲ್ಲ, ಮನುಷ್ಯ ಮನುಷ್ಯತ್ವವನ್ನು ಪ್ರೀತಿಸುವ ಗೌರವವನ್ನ ಕೊಟ್ಕೊಳ್ಳೋಣ ಅಂತ ಹೇಳ್ತಾ, ಇವತ್ತು ಮಕ್ಕಳು ನಮ್ಮಿಂದ ದೂರ ಆಗ್ತಾ ಇದ್ದಾರೆ. ನಿನ್ನೆ ಒಂದು ಮಗು ಹಿಂಗ್ ಕುಯ್ಕೊಂಡು ಬರುತ್ತಲ್ರಿ ಕೈನ, ಅವ್ರ ಅಮ್ಮ ಹೇಳ್ತಾರೆ ದೆವ್ವ ಬಂದ್ಬಿಟ್ಟಿದೆ ಅಂತ. ಒಬ್ಬ ಹೆಣ್ಣು ಮಗು ಕಂಪ್ಲೀಟ್ ಆಗಿ ಏನೆಲ್ಲ ಎಲ್ಲಿ ಇಟ್ಕೋಬಾರ್ದು ಸೆಲ್ ಫೋನ್ನ ಅಲ್ಲಿ ಇಟ್ಕೊಂಡಿದೆ. ನಮ್ಮಿಂದ ದೂರ ಆಗ್ತಾ ಇದ್ದಾರೆ ಮಕ್ಕಳು, ರ್ಯಾಂಕ್ ಹೊಡಿತಾ ಇದ್ದಾರೆ, ಆದ್ರೆ ದೂರ ಆಗ್ತಾ ಇದ್ದಾರೆ ಮಕ್ಕಳು. ನಿನ್ನೆ ಒಂದು ಹುಡುಗಿ, ಇನ್ನು 9th standard ಹುಡುಗಿ, ನಾನು ಲಿವಿಂಗ್ ಟುಗೆದರ್ ಮಾಡಬೇಕು ಅಂತ ಹೋಗ್ತಾಳೆ. ನಾವಿನ್ನೆಂತ ಶಿಕ್ಷಣ ಕಲಿಸ್ತಾ ಇದೀವಿ? ಲಿವಿಂಗ್ ಟುಗೆದರ್ ಅಂತ ಏನು 9th standard ಹುಡುಗಿಗೆ? ಒಂದು ಹೆಜ್ಜೆನ ಅವ್ರ ದೊಡ್ಡಮ್ಮನ ಹೊಸಕೋಟೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಬಿಟ್ಟು ಯಾರೋ ಹುಡುಗನ ಜೊತೆ ಹೋಗ್ತಾಳೆ ಅಂತಂದ್ರೆ ಆ ಮೈಂಡ್ ಆ ಲೆವೆಲಲ್ಲಿ ಆ ಮೈಂಡ್ ಬೆಳೆಯುತ್ತೆ ಅಂದ್ರೆ, ಪ್ರೀತಿಸುವ, ಗೌರವಿಸುವ, ಆರಾಧಿಸುವ ಮೈಂಡ್ ಯಾಕೆ ಬೆಳೆಯಲಿಲ್ಲ ಮಕ್ಕಳಲ್ಲಿ? ನಾವೆಲ್ಲಿ ಸೋಲ್ತಾ ಇದ್ದೀವಿ? ಎಂತ ಶಿಕ್ಷಣ ಕೊಡ್ತಾ ಇದ್ದೀವಿ? ನನ್ನ ಪ್ರಕಾರ ಲೈಫ್ ಸ್ಕಿಲ್ ಕೊಡಬೇಕಾಗಿದೆ, ಬದುಕುವ ಶಿಕ್ಷಣ ಕೊಡಬೇಕಾಗಿದೆ. ಹಾಗೆ ಆ ಮಕ್ಕಳನ್ನ ಒಂದಿಷ್ಟು ಪ್ರೀತಿಸುವ, ಗೌರವಿಸುವಕ್ಕೆ ವ್ಯವಸ್ಥೆ ಮಾಡೋಣ. Dear one C cell phone avoid ಮಾಡಿಸಿ. ಸಹ ನಾವೇ ಹೇಳ್ತೀವಿ, ಇಲ್ಲಿ ಹೋಗು, ಈ ಗೂಗಲ್ ತೆಗಿ, ಅಲ್ಲಿ ಆಪ್ ಓಪನ್ ಮಾಡ್ಕೋ, ಅಲ್ಲಿ ಹೋಮ್ವರ್ಕ್ ತೆಗಿ, ಅಲ್ಲಿ ಸಬ್ಜೆಕ್ಟ್ ತೆಗಿ ಅಂತ ಎಲ್ಲ ನಾವೇ ಹೇಳ್ತೀವಿ. ಇನ್ ಸೆಲ್ ಫೋನ್ ಅವಾಯ್ಡ್ ಮಾಡಲ್ಲ, ಮಾಡಬೇಡ ಅಂತ ಹೇಗೆ ಹೇಳಕ್ಕಾಗುತ್ತೆ? Avoid your cell phone. Current ಇರೋದು ಬೆಳಕು ಕೊಡೋಕ್ಕೆ, ಮುಟ್ಟಕ್ಕಲ್ಲ. Avoid your cell phone. See cell phone chatting. ಇವತ್ತು ನೋಡಿ ಮಕ್ಕಳು ಚಾಟಿಂಗ್ ಸಿಗಾಕೊಂಡು ಲೋನ್ಲಿನೆಸ್ ತುತ್ತಾಗ್ತಾ ಇದ್ದಾರೆ, ಡೋಸಿನೆಸ್ ತುತ್ತಾಗ್ತಾ ಇದ್ದಾರೆ, ಡಿಸೋಸಿಯೇಟಿವ್ ಡಿಸಾರ್ಡರ್ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ, ವೈಲೆಂಟ್ ಆಗ್ತಾ ಇದ್ದಾರೆ. ಕತ್ಲೆ ಮನೇಲಿ ಕಾಲ ಕಳೀತಾ ಇದ್ದಾರೆ ನಮ್ಮ ಮಕ್ಕಳು, ಒಂಟಿತನ ಕಾಲ ಆಗ್ತಾ ಇದ್ದಾರೆ ನಮ್ಮ ಮಕ್ಕಳು. ಸಿ ಮನೆಯಲ್ಲಿರೋ ಕೇಬಲ್ ಕಿತ್ತಾಕ್ಸಿ ತಾಯಿಯಂದ್ರು. ಮನೆಯಾಳಾಗ ಧಾರಾವಾಹಿ ನೋಡ್ತಾ ಇದ್ದೀವಿ ನಾವು ಇವತ್ತು. ಮಾಧ್ಯಮ, ಯಾವ ಮಾಧ್ಯಮ ಸತ್ಯ ಹೇಳಬೇಕಾಗಿತ್ತೋ ಆ ಮಾಧ್ಯಮ ಬೆಳಗಾದ್ರೆ ವೇಷಭೂಷೆಗಳನ್ನು ಕಟ್ಟಿಸ್ಕೊಂಡು ಸುಳ್ಳು ಎಣಿಸ್ತದೆ. ಬೆಳಗ್ಗೆ 10 ಗಂಟೆ ತನಕ ಬರೀ ಸುಳ್ಳು.
10 ಗಂಟೆ ಆದ್ಮೇಲೆ ಆಲಸನ ಹಳಸಿರೋದು ಹಿಂದಿನ ದಿವಸದ್ದು 12 ಗಂಟೆ ತನಕ. 12 ಗಂಟೆ ಆದ್ಮೇಲೆ 4 ಗಂಟೆ ತನಕ ಇವತ್ತು ಏನ್ ನಡೀತು, ಅಲ್ಲಿ ಹೇಗೆ ನಡೀತು. ರಾತ್ರಿ ಒಂದಿಷ್ಟು ಮನಸ್ಸುಗಳು ಹಾಳಾಗುವಂತ ಧಾರಾವಾಹಿಗಳು. ರಾತ್ರಿ 10 ಗಂಟೆಗೆ ಒಂದು ಕ್ರೈಮ್, ಒಂದು ಕ್ರೈಮ್. ಎಲ್ಲಿಬೋದು ಇವತ್ತು ಮಾಧ್ಯಮಗಳು? ಎತ್ತ ಸಾಗ್ತಾ ಇದೆ ಮಾಧ್ಯಮಗಳು? ಯೋಚನೆ ಮಾಡಿ. ಕೇಬಲ್ ಕಿತ್ತಾಕಿ ಯಾಕೆ ಹೇಳ್ತಾ ಇದ್ದೀನಿ ಇದ್ದೀರಾ ಅಂದ್ರೆ, 2004ರಲ್ಲಿ ಒಬ್ಬ ಹೆಣ್ಣು ಮಗು ಪ್ರೆಗ್ನೆಂಟ್ ಆಗ್ತಾಳೆ. ಪ್ರಾಕೃತಿಕವಾಗಿ 9 ತಿಂಗಳಿರ್ಬೇಕು. 2024 ಆದ್ರೂ ಆ ಹೆಣ್ಮಗು ಆ ಧಾರಾವಾಹಿಯಲ್ಲಿ ಪ್ರೆಗ್ನೆಂಟ್ ಮಾಡಿ ನನ್ನ ಮಗು ಎತ್ಕೊಂಡೇ ಇಲ್ಲ. ಹೊಟ್ಟೆ ಒಳಗಡೆ ಮಗು ತೋರಿಸಿ ತೋರಿಸಿ, ಮೊದಲು ಹಾವಾಡಿಗ ತೋರಿಸ್ತಿದ್ನಲ್ಲ, ಆ ತೋರಿಸಿ ತೋರಿಸಿ ನಮ್ಮ ಮನಸ್ಸನ್ನ ಎಷ್ಟು ಸೋಲಿಸ್ತಾ ಇದ್ದಾರೆ ಇವರು ಅಂತ, ಎಷ್ಟು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಇವರು. ಒಂದು ಸೆಕೆಂಡ್ ತೋರ್ಸೋ ಕಥೆಯನ್ನ ಹೆಂಗೆ ಎಳಿತಾ ಇದ್ದಾರೆ. ಲೋನ್ಲಿನೆಸ್ಗೆ ತುತ್ತಾಗ್ತಾ ಇದೀವಿ. ಕೇಬಲ್ ಕಿತ್ತಾಕ್ಸಿ, 11 ಜನ ದಾಂಡಿಗರು ಆಡುವ 12,000 ಸೋಮಾರಿಗಳು ನೋಡುವ ಕ್ರಿಕೆಟ್ ಅವಾಯ್ಡ್ ಮಾಡಿಸಿ, ಕೆಟ್ಟ ಸಿನಿಮಾಗಳನ್ನು ಅವಾಯ್ಡ್ ಮಾಡಿಸಿ, 5C avoid ಮಾಡಿಸಿ ಮಕ್ಕಳಿಗೆ. ಹಾಗಾದ್ರೆ ಏನ್ ಕೊಡ್ಬೇಕು ಮಕ್ಕಳಿಗೆ? 5I. 1 I self enquiry ಮಾಡುವ ಕ್ಯಾರೆಕ್ಟರ್ ಕೊಡಿ, ಇನ್ವೆಸ್ಟಿಗೇಷನ್ ಮಾಡುವ ಕ್ಯಾರೆಕ್ಟರ್ ಕೊಡಿ, ಇನ್ಫಾರ್ಮೇಶನ್ ಗ್ಯಾದರ್ ಮಾಡುವ ಕ್ಯಾರೆಕ್ಟರ್ ಕೊಡಿ, ಇನ್ವಾಲ್ವ್ಮೆಂಟ್ ಆಗುವ ಕ್ಯಾರೆಕ್ಟರ್ ಕೊಡಿ. ನಿಮ್ಮ ಮಕ್ಕಳು ಇನ್ನೋವೇಟಿವ್ ಆಗ್ತಾರೆ. ನಾವು.